ಮೀನಾಕ್ಷಿ, ನಮ್ಮ ಅದೃಷ್ಟನೇ ನಮ್ಮ ಅದೃಷ್ಟ ಕಣೆ. ಇಂಥ ಮಕ್ಕಳು ನಮ್ಮ ಹೊಟ್ಟೆಲಿ ಹುಟ್ಟಲ್ಲ, ಅದೇ ನಮ್ಗೆ ಅದೃಷ್ಟ ಕಣೆ.
ನಾನು ತಪ್ಪು ಮಾಡ್ಬಿಟ್ಟೆ ಕಣೆ. ಪುತ್ರ ವಾತ್ಸಲ್ಯಕ್ಕೆ ಬಲಿಯಾಗಿ ಮಕ್ಕಳು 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 ಅಂತ ನಾನು ನಿಮ್ಮ ಕಡೆಗಣಿಸ್ಬಿಟ್ಟೆ ರೀ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ನೀವು ಅವತ್ತಿಂದ ಹೇಳ್ಕೊಂತಾನೆ ಬಂದ್ರಿ, ಆದ್ರೆ ನಾನೇ ನಿಮ್ಮ ಮಾತು ಕೇಳಲಿಲ್ಲ. ನಿಮ್ಮ ಮಾತು ಕೇಳಿದಿದ್ರೆ ಇವತ್ತು ನನ್ನ ಮಕ್ಕಳು ಇಂಥ ಪರಿಸ್ಥಿತಿಗೆ ಬರ್ತಿರ್ಲಿಲ್ಲ ರೀ. ಮಕ್ಕಳು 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 ಅಂತ ಅವ್ರು ಮಾಡಿದನ್ನೆಲ್ಲ ಒಪ್ಕೊಂಡು ತಲೆ ಮೇಲೆ ಇಟ್ಕೊಂಡು ಮೆರೆದೆ ಕಣ್ರಿ. ಅದ್ರ ಪ್ರತಿಫಲನೇ ಇವತ್ತು ನಾವು ಬೀದಿಗೆ ಬಿದ್ದಿರೋದು.
ಅಪ್ಪ, ಅಮ್ಮ,
ಅತ್ತೆ, ಮಾವ,
ನಾವು ಮಾಡಿದ್ದು ತಪ್ಪಪ್ಪ, ತಪ್ಪು.
ಅಪ್ಪ, ಅಮ್ಮ, ಮಾಡಿದ ತಪ್ಪಾಯ್ತಪ್ಪ.
ಅತ್ತೆ, ಮಾವ, ನೋಡಿ, ನಿಮಗ್ ಮುಖ ತೋರ್ಸಕ್ಕೂ ಯೋಗ್ಯತೆ ಇಲ್ಲ, ನಿಮ್ಮ ಹತ್ರ ಕ್ಷಮೆ ಕೇಳೋದಕ್ಕೂ ನನ್ಗೆ ಯೋಗ್ಯತೆ ಇಲ್ಲ. ದಯವಿಟ್ಟು ನನ್ನನ್ನ ಕ್ಷಮಿಸ್ಬೇಡಿ. ಚಿಕ್ಕದ್ರಲ್ಲೇ ತಾಯಿ ಕಳ್ಕೊಂಡಿರೋ ನಾನು ನಿಮ್ಮನ್ನ ಎತ್ತು ತಾಯಿ ತರ ನೋಡ್ಕೋಬೇಕಾಗಿತ್ತು. ಆದ್ರೆ ನಿಮಗ್ ಬಾಯಿಗೆ ಬಂದಾಗೆಲ್ಲ ಅಂದು ನಿಮ್ಮ ಮನ್ಸಿಗೆ ತುಂಬಾ ನೋವು ಮಾಡ್ಬಿಟ್ಟಿದ್ದೀನಿ. ನನ್ನನ್ನ ಕ್ಷಮಿಸ್ಬೇಡಿ.
ಅಪ್ಪ, ಮೀನಾಕ್ಷಿ, ಏನು ಕ್ಷಮಿಸೋದಲ್ರಿ.
ಅಮ್ಮ, ಅಪ್ಪ, ಈ ಪಾಪಿ ಮಗಳನ್ನ ದಯವಿಟ್ಟು ಕ್ಷಮಿಸ್ಬೇಡಮ್ಮ, ಕ್ಷಮಿಸ್ಬೇಡಪ್ಪ.
ಏನು ಮಕ್ಕಳು ತನ್ನ ತಪ್ಪನ್ನ ಅರ್ಥ ಮಾಡ್ಕೊಂಡು ಕ್ಷಮಿಸು ಅಂತ ಕೇಳ್ತಿದ್ದಾರೆ, ಕ್ಷಮಿಸು.
ಮಕ್ಕಳು ತಪ್ಪು ಮಾಡೋದು.
ಮಕ್ಕಳು ತಪ್ಪು ಮಾಡೋದು ಸಹಜ ಕಣೆ. ನೋಡಿ, ಇದು ಇವರೆಲ್ಲ ಪಾತ್ರಧಾರಿಗಳು. ಮೇಲೊಬ್ಬ ಅವನೇ ಸೂತ್ರಧಾರಿ. ಯಾವ ಕಾಲಕ್ಕೆ ಏನೇನು ಆಗ್ಬೇಕು ಅಂತ ಹಣಲಿ ಬರ್ದಿಟ್ಟಿರ್ತಾನೆ, ಅದ್ರಂತೆ ಆಗಿದೆ.
ನಡಿಯ ಹೋಗೋಣ,
ಅದರಲ್ಲಿ ಯಾರ್ದು ತಪ್ಪೇನಿಲ್ಲ. ಎಲ್ಲರನ್ನೂ ಕ್ಷಮಿಸಿದ್ದೀನಿ.
ಸಾಯಿರಿ ಬನ್ನಿ ಬನ್ನಿ ಎಲ್ಲ
ಎಲ್ಲ ನಡೀರಿ ಹೋಗೋಣ.
ಹಿಂಗೆ ಬರುತ್ತೆ.
ಬಿಡು.
ಏನ್ ಬಿಡಪ್ಪ,
ಬನ್ನಿ, ಅಲ್ಲೇ ಇದೆ, ಅಲ್ಲೇ ಬನ್ನಿ.
ಏನ್ ಬಿಡ
ಇವತ್ತಿಂದ ನಮ್ಮ ಸಂಸಾರ ಆನಂದ ಸಾಗರ.
ಲೇ ಶೀಲಾ, ಶೀಲಮ್ಮ,
ಅಮ್ಮ, ಅಪ್ಪ, ಇವತ್ತಿಂದ ನಮ್ಮ ಸಂಸಾರ ಆನಂದ ಸಾಗರಮ್ಮ. ಯಾವಾಗ್ಲೂ ನಗ್ನಾಗ್ತಾ ಹೀಗೆ ಸಂತೋಷವಾಗಿರ್ಬೇಕು ಅನ್ನೋದೇ ನಮ್ಮ ಆಸೆ.
ಅಪ್ಪ, ಅಮ್ಮ, ತಗೊಳ್ಳಿ ಯಾರ ನಿಮ್ಗೆ.
ಅಮ್ಮ, ತಗಮ್ಮ ನಿನ್ಗೆ ಯಾರೋ
ಏನ್ರ ಇದೆಲ್ಲ?
ಏನ್ರ ಇದೆಲ್ಲ? ಎಲ್ಲ ಬೇಕಾಗಿತ್ತಲ್ಲ ನಮ್ಗೆ.
ಮಾವ,
ಮಾತಾಡ ಅಲ್ಲಿ.
ಮದುವೆಯಾಗಿ
ಮಾವ, ನಾವು ಮತ್ತೇನೆ ಮದುವಾಗಿ 35 ವರ್ಷಗಳಾಗಿದೆ.
ಆ ಸಂಭ್ರಮಕ್ಕೆ ಇಬ್ರು ಆರ ಬದಲಾಯಿಸ್ಕೊಳ್ಳಿ.
ಆ ಸಂಭ್ರಮಕ್ಕೆ ಇವತ್ತು ಹಾರ ಬದಲಾಯಿಸ್ಕೊಳ್ಳಿ.
ಮೀನಾಕ್ಷಿ ನೋಡಿ ನನ್ನ ಸೊಸೆ ಮಕ್ಕಳನ್ನ
ನೋಡಿದ್ರೇನ್ರಿ, ನನ್ನ ಸೊಸೆ, ನನ್ನ ಮಗಳು, ನನ್ನ ಅಳಿಯ, ನನ್ನ ಮಕ್ಕಳು.
ಬದಲಾಯಿಸ್ಕೊಳ್ಳಿ, ಬದಲಾಯಿಸ್ಕೊಳ್ಳಿ.
ಅಮ್ಮ.
ನೆಡೆ ಕೂತ್ಕೊಳ್ಳಿ ಈ ಕಡೆಗೆ.
ಮೀನಾಕ್ಷಿ, ಏನು ಆಗಲ್ಲ.
ಮೀನಾಕ್ಷಿ, ಏನು ಆಗಲ್ಲ ಕಣೆ, ಏನು ಆಗಲ್ಲ.
ರೀ ರೀ,
ಅವಳೇ
ಹೇಳೆ
ಏನು ಆಗಲ್ಲ ಅಂತ ಯಾಕ್ರಿ ಸುಳ್ಳು ಹೇಳ್ತೀರ? ನನಗೆ ಬ್ಲಡ್ ಕ್ಯಾನ್ಸರ್ ಇದೆ ಅಂತ ನೀವು ಮಾತಾಡೋದನ್ನ ನಾನು ಕದ್ದು ಕೇಳಿಸ್ಕೊಂಡೆ. ನನಗೆ
ನನಗೆ ಬ್ಲಡ್ ಕ್ಯಾನ್ಸರ್ ವಿಚಾರ,
ಇವತ್ತು
ನನಗೆ ಕ್ಯಾನ್ಸರ್ ವಿಚಾರ ಗೊತ್ತಿತ್ರಿ.
ಹೇಳುದು ಹೇಳುದು ಆಯ್ತು, ಹೋಗು ಹೋಲಿ ತಾಯಿ.
ಸಾಯಿ
ನಾನು ಬದುಕಲ್ಲ ರೀ ಇವತ್ತು. ನಿಮ್ಮನ್ನು ಬಿಟ್ಟು ನನ್ನ ಮಗಳು ಶೀಲಾ, ದೀಪ, ಅಯ್ಯೋ ಮಗನೇ, ಉದ್ಭವ, ಶಂಕರ, ಸುಂದ್ರ.
ಅಮ್ಮ, ಅಮ್ಮ, ನಿನ್ಗೇನೂ ಆಗಿಲ್ಲ.
ಕೂತೋ ಚೇರು, ಪೂಜೆ ಮಾಡು.
ತೈಲ ತಗಲಾಕುಲ್ಲ.
ಪೂಜೆ ಮಾಡುವ
ಗಡ್ಡೆ.
ಕಂಬನಿ ಧಾರೆ ಹರಿಸಿದರು ನಿಮ್ಮ ಜೀವ ತೆಗೆಸಿದ, ಅಯ್ಯೋ ಜೀವ
ಅಕ್ಕ ದಯವಿಟ್ಟು ಬೆಳಗಾನ ಇದ್ದೀರಿ, ಇನ್ 2 ನಿಮಿಷ ಕೂತ್ಕೊಳ್ಳಿ ಅಕ್ಕ, ಕೂತ್ಕೊಳ್ಳಿ.
ಇಳಿಸಿ ನೋಡು ಉರುಳಿ ಹೋಗದು, ಏನೇ ಬರಲಿ ಯಾರಿಗೂ ಸೋತು ತಲೆಯ ಬಾಗದು, ಎಂದಿಗೂ ನಾನು ಹೀಗೆ ಇರುವೆ ಎಂದು ನಲಿಯುವುದು, ಹೀಗೆ ನಗುತ್ತಲಿರುವುದು.
ಮೀನಾಕ್ಷಿ, ನೀನು ನನ್ನನ್ನ 40 ವರ್ಷಗಳ ಸಾಕಿ
ಉರುಳಿಗೋಗದು.
ಮಕ್ಕಳಿಂದ ತೊಂದರೆ ಆದ್ರೂ ಸೊಸೆಯಿಂದ ಮನೆಯಿಂದ ಆಚೆಗೆತ್ತಿ, ಮಗಳಿಂದ ಅನ್ನಕ್ಕೆ ವಿಷ ಹಾಕಿಸಿ ಎಲ್ಲ ರೀತಿಯಲ್ಲಿ ಮಕ್ಕಳಿಂದ ತೊಂದರೆ ಕೊಟ್ರು. ಕೊನೆಗೆ ನನ್ನ ಮಕ್ಕಳು ನನ್ನ ಮಕ್ಕಳು ಅಂತ ನೀನು ಸಂತೋಷವಾಗಿ ಒಪ್ಕೊಂಡೆ. ಮೀನಾಕ್ಷಿ, ನೀನಿಲ್ಲದೆ ನಾನು ಒಂದು ಕ್ಷಣ ಬದುಕಿರಲ್ಲ.
ಹಾಗೆಲ್ಲ ಮಾತಾಡ್ಬೇಡಿ ಮಾವ.
ಹತ್ತಕ್ ತಿರುಕೋ, ಹತ್ತಕ್ ತಿರುಕೋ ಬಿಡು, ಇದು ಅಕ್ಕ ತಟ್ಟೆ ಬಿಡು, ಬೀಳಿ ಬಿಡು, ನಾನು ಹಿಡ್ಕೊತೀನಿ, ನೀವು ಹೋಗಿ ಹಿಡ್ಕೊಳ್ಳಿ.
ಮೀನಾಕ್ಷಿ, ನನ್ಗೆ ತನು ಮನ ಎಲ್ಲ ನೀನೇ ಆಗಿದ್ದೆ.
ಏ ಬಿದ್ದಂತ
ನನ್ನನ್ನು ಇಷ್ಟು ವರ್ಷದಲ್ಲಿ ಒಂದು ದಿನನಾದ್ರೂ ನನಗೆ ಯಾವುದೇ ರೀತಿಯ ತೊಂದರೆ ಕೊಟ್ಟಿಲ್ಲ. ನನ್ನ ಏಳಿಗೆಗಾಗಿ ನನ್ನ ಬೆನ್ನಿಂದಲೇ ನನ್ನನ್ನ ಪ್ರತಿ ಕ್ಷಣಕ್ಕೂ ನನ್ನ ಕಾಯ್ಕೊಂಡಿದ್ದೆ. ನೀನಿಲ್ಲದೆ ನಾನು ಒಂದು ಕ್ಷಣ ಬದುಕಿರಲಾರ. ಮೀನಾಕ್ಷಿ, ಬದುಕಿರಲಾರ.
ಬಾಳಲ್ಲಿ ಜೊತೆಯಾಗಿ ಬದುಕಿ ಸಾವಲ್ಲಿ ಒಂದಾದ ಜೀವ,
ನೀ ಮಾಡು.
ಬಾಳಲ್ಲಿ ಒಂದಾಗಿ ಬದುಕಿ ಸಾವಲ್ಲಿ ಒಂದಾದ ಜೀವ, ಇದುವೇ ಸಂಸಾರ ಬಂಧನ, ಇದುವೇ ಸಂಸಾರ ಬಂಧನ.
ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ ಕುಮಾರಾಚಾರ್ಯ.
ಬಾ.